ಆಗೋದೈತೆ ಸ್ಯಾನೆ ಪಿರುತಿ, ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ. ಪಸಂದಾಗವ್ನೆ ಸ್ಯಾನೆ ಪಸಂದಾಗವ್ನೆ. ನೋಡಿ ನೋಡಿ ನೋಡ್ದೆ ತಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದೆ ತಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೋತೈತೆ ನನ್ನ ಮೂಗುತಿ. ಪಸಂದಾಗವ್ನೆ ಬಲು ಪಸಂದಾಗವ್ನೆ, ನಕ್ರೆ ಚಂದ ನೋಡೋ ನನ್ನ ಬಂಗಾರ, ಪಾಪ ಬಂದ್ರೆ ಅಯ್ಯೋ ಸಿಗದೆ ಸುಡೋ ಚಂದೀರ, ಭೂಪ ಅಪರೂಪ ನಮ್ಮೂರ ಹಮೀರ, ಕಪ್ಪು ತಂದು ಆನೆ ಹಂಗೆ ಪಸಂದಾಗವ್ನೆ, ಹೇ ನನ್ನ ಸ್ವಾಮಿ ತೇರಿ ನಂಗೆ ಪಸಂದಾಗವ್ನೆ. ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ಹಾಡಿ ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ, ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ. ಪಸಂದಾಗವ್ನೆ ಪಸಂದಾಗವ್ನೆ ಬಲು ಪಸಂದಾಗವ್ನೆ. Thank you so much Mandya, thanks a lot. Thank you, thank you so much. Thank you ma'am.
Thank you, thank you, ಒಂದು second, ಒಂದು second. Thank you, thank you so much. ಬರ್ಲಿ mangli ಒಂದು ಜೋರಾದ ಚಪ್ಪಾಳೆ.
చూసి ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೂ ನಾನು ಪರಿಚಯ ಆಗಿದ್ದು ಡಿ ಬಾಸ್ Darshan ಸಾರ್ ಹಾಗೂ ತರುಣ್ ಸುಧೀರ್ ಸರ್ ಅವರ ರಾಬರ್ಟ್ ಮೂವಿಯಿಂದ. ಮತ್ತೊಮ್ಮೆ ಅದೇ ಕಾಂಬಿನೇಷನ್ ಅಲ್ಲಿ ನಿಮಗಾಗಿ ನಮ್ಮ ಕನ್ನಡದ ಮ್ಯಾಸ್ಟ್ರೋ ಹರಿಕೃಷ್ಣ ಸರ್ ಮ್ಯೂಸಿಕ್ ಅಲ್ಲಿ ಪಸಂದಾಗವನೇ ಸಾಂಗ್ ನಾನು ಹಾಡಿದ್ದು. ಸೊ ತುಂಬಾ ಖುಷಿ ಆಗ್ತದೆ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ, katera ಟೀಮ್ ಮೇಲೆ ಹೀಗೆ ಇರ್ಲಿ. Thank you, thank you so much. ನಿಮ್ಮ mangli ಸದಾ ಚಿರಋಣಿ.